ಈ ಶ್ರೀ ರಘುವೀರ್ ಕಲಾ ಸೇವಾ ಟ್ರಸ್ಟ್ ಏನಿದೆ ಅದನ್ನು ನಮ್ಮ ಸ್ನೇಹಿತರಾದ ಹ್ಯಾಟ್ರಿಕ್ ಸೂರ್ಯ ಮಾಡ್ತಾ ಬಂದಿದ್ದಾರೆ. ಹಲವಾರು ವರ್ಷಗಳಿಂದ ಮಾಡ್ತಾಯಿದ್ದಾರೆ. ಈ ವರ್ಷವೂ ಅದೇ ರೀತಿ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಕಾರ್ಯಕ್ರಮಗಳನ್ನು ಆಜೋ ಆಯೋಜಿಸ್ತಾರೆ ಯಾವಾಗಲೂ. ಈ ಸಲ ಅಂದರೆ ಇವರು ರಘುವೀರ್ ಕಲಾ ಸೇವಾ ಟ್ರಸ್ಟ್ ಮೂಲಕ ಅವರ ಬರ್ತ್ಡೇ ಅಥವಾ ಅವರ ಜನ್ಮೋತ್ಸವವನ್ನು ಮಾತ್ರ ಆಚರಿಸದೆ ಹಲವಾರು ಖ್ಯಾತನಾಮರ ಅಥವಾ ಖ್ಯಾತ ನಟ ನಟಿಯರ ಇದೇ ತಿಂಗಳಲ್ಲಿ ಯಾರ್ದು ಯಾರ್ದು ಇರುತ್ತೆ ಅಂಥವ್ರದ್ದನ್ನು ಸೇರಿಸಿ ಅವ್ರಿಗೂ ಕೂಡ ಒಂದು ಗೌರವ ಸಲ್ಲಿಸೋ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಆ ಕಾರ್ಯಕ್ರಮದ ಹೆಸರನ್ನೇ ಭಾಳ ಚೆನ್ನಾಗಿ ಇಟ್ಕೊಂಡು ಬಂದಿದ್ದಾರೆ. ಪ್ರತಿಭೋತ್ಸವ ಅಂತರ ಮಾಡ್ಕೊಂಡು ಪ್ರತಿಭೆಗಳನ್ನು ಗುರುತಿಸಿ ಅದರ ಅವರಿಗೆ ಪ್ರೋತ್ಸಾಹನ ಕೊಡೋ ಅಂಥದ್ದು, ಪ್ರತಿಭೆ ನಿಮ್ಮದು ಪ್ರೋತ್ಸಾಹ ನಮ್ಮದು ಅನ್ನೋ ರೀತಿಯಲ್ಲಿ ಮಾಡ್ತಾ ಬರ್ತಾಯಿದ್ದಾರೆ. ಭಾಳ ಒಳ್ಳೆಯ ಕಾರ್ಯಕ್ರಮ ನಿಜವಾಗ್ಲೂ. ಈ ಥರದ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾದಷ್ಟು ಜನರಲ್ಲಿ, ಪ್ರೇಕ್ಷಕರಲ್ಲಿ ಒಂದು ಕನ್ನಡ ಚಿತ್ರಗಳ ಬಗ್ಗೆ ಒಲವು ಹೆಚ್ಚಾಗತ್ತೆ, ಅದರ ಪರಿಚಯ ಜಾಸ್ತಿ ಆಗುತ್ತೆ. ಅದರಿಂದ ಭಾಳ ಒಳ್ಳೆಯ ಕೆಲ ಕೆಲಸ. ಇವರು ವಿಶೇಷವಾಗಿ ಇವರು ರಘುವೀರ್ ಜೊತೆ ಒಡನಾಟ ಒಡನಾ ತುಂಬ ಒಡನಾಡಿ ಆಗಿದ್ದರು. ಸ್ನೇಹಿತ ಅನ್ಬೋದು, ಶಿಷ್ಯ ಅನ್ಬೋದು, ಅಥವಾ ಅವರ ಸಹಾಯಕ ಅನ್ಬೋದು. ಹೀಗೆ ಎಲ್ಲ ಸಂದರ್ಭದಲ್ಲೂ ಎಲ್ಲ ಸಿನಿಮಾಗಳಲ್ಲೂ ಉದ್ಯಮದಲ್ಲಿ ಅವ್ರ ಜೊತೆ ಇದ್ದಂಥವ್ರು. ಆ ಅಭಿಮಾನದಿಂದ ಈಗಲೂ ಆ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ. ನಮಸ್ಕಾರ.